ನಮಸ್ಕಾರ ಎಲ್ರಿಗೂ, welcome back to my channel. ತುಂಬ ಹಳೆಯ ವಿಡಿಯೋ ಇನ್ನೂ ಅಪ್ಲೋಡ್ ಮಾಡ್ತಲೇ ಇದ್ದೀರಿ ಅಂತ ಕೇಳ್ಬೋದು ನೀವು. ಹೌದು, ಇದನ್ನು ಪೋಸ್ಟ್ ಮಾಡೇ ಇರಲಿಲ್ಲ ನಾನು. ಹಾಗಾಗಿ ಇವತ್ತು ವಾಯ್ಸ್ನ ನಾನು ಕೊಡ್ತಾಯಿದ್ದೀನಿ. ದೀಪಾವಳಿ ಮುಗ್ದಾದಮೇಲೆ ತುಳಸಿ ವಿವಾಹದ್ದು ವಿಡಿಯೋ ಇದು. ಇಲ್ಲೇನು ಹೆಚ್ಚು ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ. ಅಂದರೆ ಇಲ್ಲಿ ಕೆಲವೊಂದು ವಸ್ತುಗಳು ಸಿಗೋದಿಲ್ಲ. ಅಂದರೆ ನಲ್ಲಿಕಾಯಿ ಇರ್ಬೋದು, ನಲ್ಲಿಕಾಯಿಂದ ಗಿಡ ಇರ್ಬೋದು, ಅದೆಲ್ಲ ಸಿಗೋದಿಲ್ಲ. ನಾನು ಅಭಿಷೇಕಕ್ಕೆ ಅಂತ ಅಂದ್ಬಿಟ್ಟು ಖೀರು ಮಾಡಿದ್ದೀನಿ, ಹೆಸರು ಬೇಳೆ ಖೀರು. ತುಂಬ ಚೆನ್ನಾಗಿತ್ತು ನೋಡಿ. ಕಾಯಿ, ಹಣ್ಣು ಮತ್ತು ಇನ್ನು ಪೂಜೆ ಸಾಮಗ್ರಿಗಳು ಇದಿಷ್ಟು ಇಟ್ಟು, ಇಲ್ಲಿ ಮುಖ್ಯವಾಗಿ ಅಂತಂದರೆ ಕಬ್ಬಿಂದು ಜೊಲ್ಲೆ ಇರುತ್ತಲ್ಲ, ಅದನ್ನೇ ಇಟ್ಟು ಪೂಜೆ ಮಾಡುವಂಥದ್ದು. ಮತ್ತಿನ್ನು ಸ್ವಲ್ಪ ಬಾಗ್ನದ ಸಾಮಾನು ಸಿಗುತ್ತೆ, ಅದನ್ನೇ ಇಟ್ಬಿಟ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ಅರಿಶಿನ ಕುಂಕುಮ ಕೊಡಲಿಕ್ಕೂ ಕೂಡ ಅಕ್ಕಪಕ್ಕದಲ್ಲಿ ನನಗೆ ಯಾರೂ ಅಷ್ಟು ಪರಿಚಯ ಇಲ್ಲ, ಪಕ್ಕದ ಮನೆಯವ್ರು ಮಾತ್ರ. ಆ ಅಕ್ಕನೂ ಕೂಡ ಊರಿಗೆ ಹೋದದ್ರಿಂದ ಮಗಳು ಮಾತ್ರ ಇದ್ದಾರೆ. ಮಗಳು ಆಫೀಸಿಂದ ಬಂದಮೇಲೆ ನಾನು ಬಂದ್ಬಿಟ್ಟು ಅರಿಶಿನ ಕುಂಕುಮ ತಗೋ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ ಅವ್ರ ಮನೆಗೆ ಹೋಗಿ. ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗನಿಗೆ ಪ್ರಾಕ್ಟೀಸು ಇತ್ತು, ಸೌತ್ ಕ್ಲಾಸ್ನಲ್ಲಿ ಪ್ರೋಗ್ರಾಮ್ ಇದೆ, ಅದಕ್ಕೋಸ್ಕರ ಪ್ರಾಕ್ಟೀಸ್ಗೋಸ್ಕರನೂ ಕೂಡ ಕರೆದಿದ್ದರು. ಹಾಗಾಗಿ ಅಲ್ಲಿಂದ ಬಂದಿದ್ದೇನೆ ಆರು ಗಂಟೆ. ಮತ್ತು ಅಲ್ಲಿಂದ ಬಂದು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡು ಅಡುಗೆ ಎಲ್ಲ ಮಾಡಿ ಮತ್ತು ಅಲ್ಲಿಂದ ಸುತ್ಕೊಂಡು ಬಂದಿರ್ತೀವಿ. ಹಾಗಾಗಿ ನಾನು ಮತ್ತೆ ಫ್ರೆಶ್ ಆಗಿ ಮತ್ತು ಸ್ವಲ್ಪ ಮನೆಯೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡು ಪೂಜೆ ಶುರು ಮಾಡೋಷ್ಟ್ರೊಳಗಡೆ ಎಂಟು ಗಂಟೆ ಮೇಲೇ ಆಯಿತು ಅಂತಲೇ ಹೇಳ್ಬೋದು. ಆದರೂ ಪರವಾಗಿಲ್ಲ, ಅಂದರೆ ನೆಮ್ಮದಿಯಾಗಿ, ಅಂದರೆ ಸ್ವಲ್ಪ ಕ್ಲೀನಾಗಿಲ್ಲ ಅಂತಂದರೆ ಪೂಜೆ ಮಾಡಲಿಕ್ಕೆ ಅಷ್ಟು ಮನಸ್ಸಾಗೋದಿಲ್ಲ. ಹಾಗಾಗಿ ನಾನೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡು ಆರಾಮಾಗೇ ಪೂಜೆ ಮಾಡುವಂಥದ್ದು. ನೋಡಿ, ಮನೆ ದೇವ್ರಿಗೂ ಕೂಡ ನಾನು ಪೂಜೆ ಮಾಡ್ತಾಯಿದ್ದೀನಿ. ನಾನು ಮಾತ್ರ ಯಾವ ಹಬ್ಬನೂ ಕೂಡ ಮಿಸ್ ಮಾಡೋದಿಲ್ಲ. ಅದು ಅಂದರೆ ಯಾವ ಹಬ್ಬನೂ ಕೂಡ ಫ್ರೆಂಡ್ಸ್, ಅಂದರೆ ಗ್ರ್ಯಾಂಡಾಗಿ ಮಾಡ್ತೀನಿ ಅಂತ ಹೇಳೋದಿಲ್ಲ, ಸರಳವಾಗಿ ಆಚರಣೆ ಮಾಡ್ತೀನಿ. ಆದರೆ ಮಾಡೋದಿಲ್ಲ ಅಂತ ಮಾತ್ರ ಯಾವಾಗಲೂ ಕೂಡ ನಾನು ಮಿಸ್ ಮಾಡಿದ್ದೇ ಇಲ್ಲ. ಪಟಾಕಿ ತಂದಿದ್ದು ಸ್ವಲ್ಪ ಉಳಿದಿತ್ತು, ಅದನ್ನೇ ನನ್ನ ಮಗ ಹಚ್ತಾ ಇದ್ದಾನೆ. ಏಕೆಂದರೆ ಇವತ್ತು ಸ್ವಲ್ಪ ಲಾಸ್ಟ್ ಅಂತಲೇ ಹೇಳ್ಬೋದು ದೀಪಾವಳಿ. ಇನ್ನು ನಾಳೆಯಿಂದ ಲೈಟಿಂಗು ಲ್ಯಾಂಟನ್ ಎಲ್ಲ ಸಹ ತೆಗೆದುಬಿಡ್ತೀವಿ. ತುಳಸಿ ಪೂಜೆಯವ್ರಿಗೆ ಮಾತ್ರ ಇರುವಂಥದ್ದು. ಕಾರ್ತಿಕ ಮಾಸ ಕಳೆಯೋವರೆಗೂ ಕೂಡ ನಾನು ಲೈಟಿಂಗ್ ಏನು ಇಲ್ಲಿ ಯಾರೂ ಕೂಡ ಬಿಡೋದಿಲ್ಲ. ದೀಪ ಮಾತ್ರ ಹಚ್ತೀವಿ ಯಾವಾಗಲೂ, ಅದರಲ್ಲಿ ಅದೆಲ್ಲ ತೆಗಿತೀವಲ್ಲ, ಹಾಗಾಗಿ ಮಮ್ಮಿ ಉಳಿದಿದ್ದೆಲ್ಲನೂ ನಾನು ಹಚ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಹಚ್ತಾ ಇದ್ದಾನೆ. ಅಂದರೆ ಅವನು ಹೇಳಿದ್ದ, ತುಳಸಿ ವಿವಾಹ ಇದೆಯಲ್ಲ ಮಮ್ಮಿ, ತುಳಸಿ ಪೂಜೆ ದಿನ ನಾನು ಉಳಿದಿದ್ದು ಹಚ್ತೀನಿ ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಗೆಯೇ ಉಳಿಸ್ಕೊಂಡಿದ್ದ.
ಪೂಜೆ ಮುಡಿ ಇವಾಗ ತುಳಸಿ ಪೂಜೆ ಮುಗೀತು. ತುಂಬ ಸಿಂಪಲಾಗಿ ಮಾಡಿದೆ. ಅಲ್ಲಾಗಿದ್ದರೆ ಅಕ್ಕಪಕ್ಕದಲ್ಲಿ ಯಾರನ್ನಾರು ಕರೆದು ಒಂದು ಮೂರು ಜನಕ್ಕೆ ಅರಿಶಿನ ಕುಂಕುಮ ಎಲ್ಲ ಕೊಡ್ತಾಯಿದ್ದೆ. ಇಲ್ಲಿ ಯಾರೂ ಇಲ್ಲ, ಪಕ್ಕದ ಮನೆ ಆ ಅಕ್ಕನೂ ಕೂಡ ಊರಿಗೆ ಹೋಗಿದ್ದಾರೆ. ಹಾಗಾಗಿ ನಾವು ಅವ್ರ ಅಕ್ಕನ ಕರೆದೆ, ಅವಳು ಕೂಡ ಆಫೀಸಿಂದ ಬರೋದು ಹತ್ತು ಗಂಟೆ ಅಂತ ಹೇಳಿದರು. ಅಕಸ್ಮಾತು ನಾನು ಹೇಳಿ ಇಟ್ಟಿದ್ದೀನಿ, ಅವಳು ಬಂದರೆ ಕಳಿಸು ಅಂತ. ಅಕಸ್ಮಾತ್ ಅವಳು ಬಂದರೆ ಅವಳಿಗೆ ಅರಿಶಿನ ಕುಂಕುಮ ಕೊಡ್ತೀನಿ, ಇಲ್ಲ ಅಂತಂದರೆ ಏನಿಲ್ಲ, ಒಟ್ಟಿನಲ್ಲಿ ಭಕ್ತಿಯಿಂದ ಪೂಜೆ ಮಾಡಿದ್ದಾಯಿತು. ಸ್ವಲ್ಪ ಲೇಟೇ ಆಯಿತು. ಲೇಟ್ ಆಯಿತು ಅಂತಂದರೆ ಹಂಗೆ ಸುಮ್ಮನೆ ಕಸ ಹೊಡೆಯೋಣ ಅಂತ ಹೋದೆ, ಫ್ಯಾನಲ್ಲಿ ಒಂದು ಸ್ವಲ್ಪ ಧೂಳು ಕಾಣಿಸ್ತು, ನನಗೊಂಥರ ಅನ್ನಿಸ್ತು, ಅಯ್ಯೋ ಈ ಈ ಧೂಳು ಇಟ್ಕೊಂಡು ಹೆಂಗಪ್ಪ ಪೂಜೆ ಮಾಡೋಣ ಅಂತ ಅನ್ನಿಸ್ತಿತ್ತು. ಈಗ ತಾನೇ ಮೊನ್ನೆ ಮೊನ್ನೆ ಕ್ಲೀನ್ ಮಾಡಿದೆ, ಆದರೂ ಕೂಡ ಫ್ಯಾನಲ್ಲಿ ಎಷ್ಟು ಕ್ಲೀನ್ ಮಾಡಿದರೂ ಕೂಡ ಮತ್ತೆ ಮತ್ತೆ ಇಷ್ಟು ಧೂಳು ತುಂಬ್ಕೋತಲೇ ಇರುತ್ತೆ. ಮತ್ತು ಎರಡು ಫ್ಯಾನು ಕೂಡ ಕ್ಲೀನ್ ಮಾಡಿದೆ, ಲೇಟೇ ಆಗೋಯಿತು. ಬೇಳೆ ಇತ್ತು, ಅದಕ್ಕೇ ಅನ್ನ ಮಾಡೋಕೆ ಇಟ್ಟಿದ್ದೀನಿ. ಇವರಪ್ಪ ಹೋಗುವಷ್ಟರೊಳಗಡೆ ಖೀರು ಮಾಡೋಣ ಅಂದ್ಕೊಂಡೆ, ಅವರು ಕೂಡ ಬೇಗನೆ ಉಂಟು ಹೋದರು. ಇನ್ನು ಅವ್ರಿಗೇನಿದ್ರು ಸಹ ಬೆಳಗ್ಗೆನೇ ಬಂದು ಕುಡಿಬೇಕಷ್ಟೇ. ಮತ್ತು ನಾನು ಖೀರು ಮತ್ತು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡೆ.
क्या हुआ?
ಮೆಣಸಿನ್ಕಾಯಿ ಬಜ್ಜಿ ತೊಗೊಂಡು ಬಂದಿದ್ದೆ, ದಪ್ಪು ಮೆಣಸಿನ್ಕಾಯಿ. ಅದು ನೋಡಿದ್ರೆ ಆಗಲೇ ಇಲ್ಲ. ಇನ್ನು ಅವರು ಕೂಡ ಹೊಂಟೋದ್ರು, ಇನ್ನು ನಮ್ಮ ನಮಗೆ ಏನು ಬಜ್ಜಿ ಅಂದ್ಕೊಂಡು ನಾನು ಮಾಡಲೇ ಇಲ್ಲ. ಬೆಳಗ್ಗೆ ಮಾಡ್ತೀನಿ ನೋಡಿ. ಇಷ್ಟಿತ್ತು ಇವತ್ತಿಗೆ ದೀಪಾವಳಿ ಮುಗೀತು ಆಲ್ಮೋಸ್ಟು. ಏಕೆಂದರೆ ತುಳಸಿ ಪೂಜೆ ಆದಮೇಲೆ ನಾವು ಲೈಟಿಂಗೆಲ್ಲ ಲೆಂಟೇನೆಲ್ಲ ತೆಗೆದು ಬಿಡ್ತೀವಿ. ದೀಪ ಹಚ್ತೀನಿ ಸಂಜೆ ಹೊತ್ತು, ಕಾರ್ತಿಕ ಮಾಸ ಮುಗಿಯೋವರೆಗೂ. ಕಾರ್ತಿಕ ಮಾಸ ಅಂತಲ್ಲ, ಯಾವಾಗಲೂ ಕೂಡ ಸಂಜೆ ಹೊತ್ತು ದೀಪ ಹಚ್ತೀನಿ ತುಳಸಿ ಕಟ್ಟೆಗೆ.
ಓಪನ್ ಮಾಡು,
ಆದರೆ ಜಾಸ್ತಿ ದೀಪ ಹಚ್ಚೋದಿಲ್ಲ, ಒಂದೊಂದೇ ದೀಪ ಹಚ್ಚೋದು.
ಹಂಗೆ ಮಾಡು.
ಮತ್ತು ಇನ್ನು ಲೈಟಿಂಗ್ ಎಲ್ಲ ತೆಗಿತೀವಲ್ಲ, ಇನ್ನೇನು ಹಬ್ಬ ಅಂತ ಅನ್ಸೋದಿಲ್ಲ. ಇನ್ನೇನಿದ್ರು ಮುಂದಿನ ವರ್ಷಕ್ಕೇನ ಇನ್ನು ಲೆಂಟನೆಲ್ಲ ಹಾಕುವಂಥದ್ದು. ಚೆನ್ನಾಗಿತ್ತು ಫ್ರೆಂಡ್ಸ್. ಈ ಸಲ ಅಂತೂ ಎಲ್ಲ ಹಬ್ಬಗಳು ಎಷ್ಟು ಬೇಗ ಬೇಗ ಹೋಗ್ತಾ ಇದ್ದೇವೆ ಅನ್ನೋದೇ ಗೊತ್ತಾಗೋದಿಲ್ಲ, ತುಂಬ ಸ್ಪೀಡಾಗಿ ಹೋಗ್ತಾ ಇದ್ದಾವೆ. ಆಗಲೇ ಎಷ್ಟು ಬೇಗ ಮುಗೀತು ಅನ್ನೋದೇ ಗೊತ್ತಾಗಲಿಲ್ಲ. ನಾನು ನನ್ನ ಮಗನಿಗೆ ನಾಳೆ ಒಂದು ಸ್ಕೂಲ್ನಲ್ಲಿ ಅಂದರೆ ಫೋರ್ತ್ ಒಂದು ಅವಾರ್ಡ್ ಬಾಕಿ ಇದೆ ಅಂತ ಅಂದ್ಬಿಟ್ಟು ನಾಳೆ ಅವಾರ್ಡ್ ಫಂಕ್ಷನು ಅಂತ ಅಂದ್ಬಿಟ್ಟು ಸ್ಕೂಲ್ನಲ್ಲಿ ಬರೋಕ್ಕೆ ಹೇಳಿದ್ದಾರೆ. ಅಂದರೆ ನನಗೆ ತಿಳಿದಿದ್ದ ಮಟ್ಟಿಗೇ ಫೋರ್ತ್ ಸ್ಟ್ಯಾಂಡರ್ಡ್ ಅಂದರೆ ಕ್ಲಾಸ್ಗೆ ಅಂದರೆ best student of the year ಹೀಗೆಲ್ಲ ಒಂದೊಂದು ಪ್ರೈಸ್ ಕೊಡ್ತಾರೆ, ಆ ಥರ ಇರ್ಬೋದೇನೋ ಅಂತ ನನಗನ್ನಿಸ್ತಾ ಇದೆ. ಆ ಟೀಚರ್ ಏನು ಕೂಡ ಅಷ್ಟು ಡೀಟೇಲಾಗಿ ಹೇಳಿಲ್ಲ, ಯಾಕೆಂದರೆ ಇವರು ಫಿಫ್ತ್ ಸ್ಟ್ಯಾಂಡರ್ಡ್ ಸ್ಕೂಲ್ ಟೀಚರ್ ಅಲ್ವರ. ನೋಡಬೇಕು, ನಾಳೆ ಹೋಗ್ಬಿಟ್ಟು ಪ್ರೈಸ್ನ ತೊಗೊಂಡು ಬರಬೇಕು. ತುಂಬ ಖುಷಿ ಆಗ್ತಾಯಿದೆ. ಆಲ್ಮೋಸ್ಟ್ ತುಂಬಾ ಈ ವರ್ಷ ಅಂತೂ ಫಿಫ್ತ್ ಸ್ಟ್ಯಾಂಡರ್ಡ್ನಲ್ಲಿ ಅಂತೂ ತುಂಬಾ ಅಂದರೆ ಯಾವುದ್ಯಾವುದಕ್ಕೆ ಭಾಗವಹಿಸ್ತಾ ಅದರಲ್ಲೆಲ್ಲ ಫಸ್ಟ್ ಸೆಕೆಂಡ್ ಪ್ರೈಸ್ ಅನ್ನೋದು ಬಂದಿದೆ.
ಫಸ್ಟು
ಫಸ್ಟೇ ಅಲ್ಲ ಮಗನೇ, ಎಲ್ಲಾದರೂ ಕೂಡ ಆಲ್ಮೋಸ್ಟ್ ಫಸ್ಟೇ ಬಂದಿದೆ ಎಲ್ಲದರಲ್ಲೂ.
ಹ್ಮ್ ಎಲ್ಲದ್ರಲ್ಲೂ ಐದು ಐದ್ರಲ್ಲಿ ತಗೊಂಡೆ, ಐದ್ರಲ್ಲೂ ಬಂತು ಫಸ್ಟ್.
ಹಾಂ, ಐದರಲ್ಲಿ ಭಾಗವಹಿಸ್ತಿ, ಐದರಲ್ಲೂ ಫಸ್ಟ್ ಬಂತಲ್ಲ.
ಹ್ಮ್
ಈಗ ನಾಳೆ ಅದೇ ಕನ್ಫ್ಯೂಸ್ನಲ್ಲಿ ಇದ್ದೀರಲ್ಲ, ಯಾವುದು ಅಂತ ಇನ್ನೂ ಪ್ರಾಪರಾಗಿ ಗೊತ್ತಾಗಿಲ್ಲ.
ಫಸ್ಟ್ ಏನೋ ಸಿಗ್ತೈತೆ.
ಹ್ಞೂ ಹ್ಞೂ ಒಳ್ಳೆ ಆಯಿತು. ಇನ್ನು ಸ್ಕಾಲರ್ಶಿಪ್ದು ಬುಕ್ಸ್ ಕೂಡ ಸಿಗ್ತಾ ಇದೆ ಮಂಡೇ. ಇನ್ನು ಅದ್ರದ್ದು ಬ್ಯುಸಿ ಆಗ್ತಾನೆ, ಇನ್ನು ಅದ್ರದ್ದಂತೂ ತುಂಬಾ ಓದೋದಿರುತ್ತೆ, ಎಷ್ಟು ಓದಿದ್ರು ಕೂಡ ಕಮ್ಮಿನೇ. ನೋಡೋಣ ಈ ಸಲ ಹೇಗೆ ಮಾಡ್ತಾನೆ ಅಂತ. ಅದಕ್ಕೆ ನಾನು ಆಲ್ಮೋಸ್ಟ್ ದೀಪಾವಳಿನಲ್ಲೇ ಅವನಿಗೆ ಪೋರ್ಷನ್ಸ್ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟೆ. ಕಂಪ್ಲೀಟ್ ಮಾಡಿಬಿಟ್ಟೆ ಅಂತಂದರೆ ಆನ್ಸರ್ the following ಎಲ್ಲ ಟೀಚರ್ ಕೊಟ್ಟಾದ್ಮೇಲೆ ಅವತ್ತಿಂದ ಅವತ್ತಿಂದ ಮಾಡ್ಕೋತಾನೆ. ಅಂದರೆ ಬುಕ್ಸ್ ಎಲ್ಲ ಓದಿಸಿ ಮುಗಿಸ್ದೆ. ಬುಕ್ಸ್ ಎಲ್ಲ ಒಂದೊಂದು ಸಲ ಲೆಸನ್ ಎಲ್ಲ ಓದಿ ಸ್ವಲ್ಪ ಸ್ವಲ್ಪ ಅರ್ಥ ಮಾಡ್ಕೊಬಿಟ್ರೆ, ಅಂದರೆ ಅವನು ಅರ್ಥ ಆಗದಿರೋದೆಲ್ಲ ಗೂಗಲ್ನಲ್ಲಿ ಸರ್ಚ್ ಮಾಡ್ಕೊಂಡು ಅರ್ಥ ಮಾಡ್ಕೋತಾನೆ. ಅದಕ್ಕೇ ಹಿಂದಿ, ಮರಾಠಿ ಮತ್ತು ಇ ವಿ ಎಸ್ಸು ಎಲ್ಲ ಅಂದರೆ ಒಂದೊಂದು ಸಲ ಲೆಸನ್ ಎಲ್ಲ ಓದಿಸಿ ಹಿಂದಿ, ಮರಾಠಿ ಮತ್ತು ಇಂಗ್ಲೀಷ್ನಲ್ಲೂ ಕೂಡ ಒಂದೊಂದು ಎರಡೆರಡು ಪೊಯಮ್ನು ಕೂಡ ಅವನು ಬಯಟ್ ಮಾಡಿದ್ದಾನೆ. ಅಂದರೆ ಈಗ ಸ್ಕೂಲ್ ಶುರುವಾಗಿ ಅವ್ರು ಬೇಗ ಬೇಗ ಪೋರ್ಷನ್ ಕಂಪ್ಲೀಟ್ ಮಾಡಿದರೂ ಕೂಡ ಅವ್ನಿಗೇನು ಲೋಡ್ ಆಗಬಾರ್ದು ಅನ್ನೋ ರೀತಿ ಜಾಸ್ತಿ ಏನು ವರ್ಕ್ ಕೊಡಲಿಲ್ಲ. ಒಂದೊಂದು ಅವರು ಮತ್ತು ಅರ್ಧ ಅರ್ಧ ಗಂಟೆ ಕೂತ್ಕೊಂಡು ದೀಪಾವಳಿ ರಜದಲ್ಲಿ ಮುಗಿಸ್ತಾ.
ಆಯಿತು, ದೀಪಾವಳಿ ರಜೆನೂ ಕೂಡ ಆಯಿತು, ಚೆನ್ನಾಗಿತ್ತು. ಆದರೆ ಪರವಾಗಿಲ್ಲ, ಸ್ವಲ್ಪ ಬೇಜಾರು ಕೂಡ ಆಯಿತು ಅವನಿಗೆ. ಒಂದು ವೀಕ್ ಖೋಖೋಗೆ ರಜೆ ಕೊಟ್ಟಾಗಂತೂ ಒಂದು ಸ್ವಲ್ಪ ಮನೆಯಲ್ಲಿ ಬೇಜಾರಾಯಿತು. ಫ್ರೆಂಡ್ಸ್, ನನಗೆ ಇವತ್ತು ಸೀರೆ ಉಡ್ಸಿರೋದು ಉಟ್ಕೊಂಡಿರೋದು ನಾನು ಆ್ಯಕ್ಚುಲಿ ನನಗೆ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಉಟ್ಕೊಂಡಿದ್ದೀನಿ. ನನಗೆ ಚಿನ್ನ ಸೌಂಡ್ ಕಮ್ಮಿ ಕೊಡಿ. ನಾನು ಆ್ಯಕ್ಚುಲಿ ನನಗೆ ಸೀರೆ ಉಡೋಕೆ ಬರೋದಿಲ್ಲ, ನನಗೆ ಸೀರೆ ಸರಿಯಾಗಿ ಉಡೋಕೆ ಬರೋದಿಲ್ಲ. ನಾನು ಯಾವಾಗ ಉಟ್ಟರು ಕೂಡ ತಿರ್ಗಾಡ್ಲಿಕ್ಕೆ ಆಗೋದಿಲ್ಲ, ಮತ್ತು ಚೆನ್ನಾಗೂ ಸಹ ಕಾಣಿಸೋದಿಲ್ಲ. ಆದರೆ ಇವತ್ತು ಮಾತ್ರ ನಾನು ತುಂಬ ಚೆನ್ನಾಗಿ ಸೀರೆ ಉಟ್ಕೊಂಡಿದ್ದೀನಿ ಅಂತ ನನಗೇನೆ ಫೀಲ್ ಆಗ್ತಾಯಿದೆ. ಇವ್ರ ಪಪ್ಪನೇ ಹೇಳಿದರು, ಇಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ. ತುಂಬ ಹಳೇ ಸೀರೆ ನೋಡಿ, ಇದು ತುಂಬ ಹಳೆ ಸೀರೆ ಅಂತಂದರೆ ತುಂಬ ಹಳೆ ಸೀರೆ, ಒಂದು ಹದಿನೇಳು ಹದಿನೆಂಟು ವರ್ಷದ ಸೀರೆ ಇರ್ಬೋದು. ಇದ್ರ ಬ್ಲೌಸು ಕೂಡ ಬೇರೆ, ಬ್ಲೌಸಲ್ಲಿ ಅಂತೂ ಜಾಗನೇ ಇಲ್ಲ. ಯಾಕೆಂದರೆ ಅವಾಗ ನಾನು ತುಂಬ ಸಣ್ಣಕ್ಕಿದ್ನಲ್ಲ, ಅದರಲ್ಲಿ ಅದು ಓಪನ್ ಜಾಗನ ಬಿಡಿಸ್ಕೊಂಡು ಹೊಲಿಗೆ ಬಿಚ್ಕೊಂಡು ಹಾಕ್ಕೊಳ್ಳಿಕ್ಕೂ ಕೂಡ ಬ್ಲೌಸ್ನಲ್ಲಿ ಜಾಗ ಇಲ್ಲ, ಅದು ಬಿಸಾಡಿದ್ದಾಯಿತು. ಈ ರೊಕ್ಕೆ ಜೊತೆನೇ ನಾನು ಮ್ಯಾಚ್ ಮಾಡಿಕೊಂಡೆ, ಚೆನ್ನಾಗಿ ಕಾಣಿಸ್ತಾ ಇದೆ, ಖುಷಿ ಆಯಿತು. ಇನ್ನು ತುಂಬ ಸೀರೆಗಳಿದ್ದಾವೆ ಈ ಥರ ಹಳೇ ಸೀರೆಗಳು ಮೊದಲೆಲ್ಲ ತೊಗೊಂಡಿದ್ದು, ಉಡೋದೇ ಇಲ್ಲ. ಹಾಗಾಗಿ ನಾನು ಹೀಗೇನೆ ಸುಮ್ಮನೆ ಸಿಂಪಲಾಗಿ ಉಟ್ಕೊಂಡೆ. ಪೂಜೆ ಇತ್ತಲ್ಲ, ಸೀರೆ ಉಟ್ಕೊಳ್ಳಿಲ್ಲ ಅಂದರೆ ಒಂಥರ ಅನಿಸ್ತದೆ. ಇಷ್ಟೇ ಫ್ರೆಂಡ್ಸ್ ವಿಡಿಯೋ. ಈಗ ಊಟ ಮಾಡಬೇಕು. ವಿಡಿಯೋಗಳನ್ನ ಇತ್ತೀಚೆಗೆ ನಾನೇನು ಜಾಸ್ತಿ ಅಪ್ಲೋಡ್ ಮಾಡ್ತಾ ಇಲ್ಲ, ಆದರೂ ಕೂಡ ಏನೋ ಒಂಥರ ಮಾತಾಡಬೇಕು ಅಂತ ಅನ್ನಿಸ್ತು. ಸೀತಾರಾಮ ಧಾರಾವಾಹಿ ಬರುತ್ತೆ, ಅದು ಸೀತಾರಾಮ ಅಂತೂ ನಮ್ಮ ಮಕ್ಕಳಿಗೆಲ್ಲ ಕೂಡ ಇಷ್ಟಪಟ್ಟು ನೋಡ್ತಾರೆ. ಸಿಹಿ ಅಲ್ವರ, ಅದು ಸಿಹಿದು ಆ್ಯಕ್ಟಿಂಗು ಅವಳ ಮಾತೆಲ್ಲ ನಮ್ಮಿಬ್ಬರು ಮಕ್ಳಿಗೂ ತುಂಬಾ ಇಷ್ಟ. ಸೀರಿಯಲ್ ನೋಡ್ತೀನಿ, ಯಾಕೆಂದರೆ ಈಗ ನಾನು ಮಾತಾಡ್ತಾ ಇದ್ದರೆ ವಾಲ್ಯೂಮ್ ಕೊಡ್ಲಿಕ್ಕೆ ಆಗೋದಿಲ್ಲ ಅಲ್ವರ, ಕಾಪಿರೈಟ್ ಬರುತ್ತೆ. ಅದಕ್ಕೆ ಇಷ್ಟಿತ್ತು. ಎಲ್ರಿಗೂ ಕೂಡ ಲಾಸ್ಟ್ ಹ್ಯಾಪಿ ದೀಪಾವಳಿ, ಬಾಯ್. ನೋಡಿ, ಎರಡು ಕಾಲಾಗ್ತಾ ಇದೆ ಇವಾಗ. ಕುಶಲ್ನ ಬಿಟ್ಬಿಟ್ಟು ಬಂದ್ವು ಬಿಟ್ಬಿಟ್ಟು ಬಂದ್ವು ನಿಜವಾಗ್ಲೂ ಫ್ರೆಂಡ್ಸ್ ಎಷ್ಟು ಅಂತಂದರೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಅವ್ರ ಪಪ್ಪನಿಗೂ ಕಾಲು ಸಣ್ಣ ಮಾಡ್ಕೊಂಡು ಒಳಗಡೆ ಹೋದ. ಅದು ಅವ್ರು ಏನೇ ಕೊಡ್ಬೋದು ಅಂದರೆ ಒಂದು ಸರ್ಟಿಫಿಕೇಟ್ಸ್ ಕೊಡ್ಬೋದು, ಮೆಡಲ್ ಕೊಡ್ಬೋದು, ಏನಾದರೂ ಇಲ್ಲ ಖಾಲಿ ಮೆಡಲ್ ಕೊಡ್ಬೋದು, ಆದರೆ ಅಥವಾ ಖಾಲಿ ಇಲ್ಲ ಖಾಲಿ ಸರ್ಟಿಫಿಕೇಟ್ಸ್ ಕೊಡ್ಬೋದು, ಅದು ಬೇರೆ. ಆದರೆ ಎಷ್ಟು ಖುಷಿ ಆಗ್ತದೆ ಅಂತಂದರೆ ಇಡೀ ಇಡೀ ಕ್ಲಾಸಿಂದಲೇ ಇವನನ್ನು ಸೆಲೆಕ್ಟ್ ಮಾಡಿಬಿಟ್ಟು ಕರೆದ್ಬಿಟ್ಟು ಕೊಡ್ತಾ ಇದ್ದಾರೆ ಅಂದರೆ ಆ ಖುಷಿನೇ ಏನೋ ಒಂಥರ. ನಾನಂತೂ ಭಗವಂತನ ಹತ್ರ ಈ ರೀತಿ ದಿನಗಳು ನನ್ನ ಮಕ್ಳಿಗೆ ಮತ್ತೆ ಮತ್ತೆ ಬರಲಪ್ಪ, ಕಲ್ಪಿಸ್ಕೊಡ್ಲಪ್ಪ ಭಗವಂತ ಅಂತ ಬೇಡ್ಕೊಂಡೇ ಹೋಗಿದ್ದಾಯಿತು. ಮೊನ್ನೆನೂ ಕೂಡ ಅಷ್ಟೇ ಡ್ರಾಯಿಂಗ್ನಲ್ಲಿ ಇಬ್ರಿಗೂ ಕೂಡ ಮೆಡಲು ಮತ್ತು ಸರ್ಟಿಫಿಕೇಟ್ಸ್ ಎಲ್ಲ ಬಂತು. ಮತ್ತು ಇವತ್ತು ಕೂಡ ಒಂಥರ ಏನೋ ಒಂಥರ ಈ ವರ್ಷ ಅಂತೂ ನನ್ನ ಮಗನಿಗೆ ತುಂಬ ಬರ್ತಲೇ ಇದೆ ಬರ್ತಲೇ ಇದೆ, ಅವಕಾಶಗಳು ಕೂಡ ಸಿಗ್ತಾ ಇದೆ ಅವನಿಗೆ. ಮತ್ತು ಅದರಲ್ಲಿ ಅವನು ಕಷ್ಟಪಟ್ಟು ಉತ್ತೀರ್ಣ ಕೂಡ ಆಗ್ತಾ ಇದ್ದಾನೆ. ಅದೊಂದು ನನಗೆ ತುಂಬ ಖುಷಿ ಆಗ್ತಿದೆ. ನನ್ನ ಮಕ್ಕಳು ಜೀವನದಲ್ಲಿ ಈ ಥರ ದಿನಗಳು ತುಂಬ ತುಂಬ ಬರಲಿ ಅಂತ ಭಗವಂತನ ಹತ್ರ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಅಂದರೆ ಅವನು ಆ ಪಪ್ಪನ ಕಾಲಿಗೆ ಸಣ್ಣ ಮಾಡ್ಕೊಂಡು ಮುತ್ಕೊಟ್ಟು ಹೋಗ್ಬೇಕಾದ್ರೆ ಅವ್ರ ಪಪ್ಪನಿಗೇನೆ ಏನೋ ಒಂಥರ ಖುಷಿ ಆಗ್ತಿತ್ತು. ಒಂಥರ ಫ್ರೆಂಡ್ಸ್ ಖುಷಿ ಆಗ್ತದಲ್ವರ, ಮಕ್ಕಳೇನಾದರೂ ಚಿಕ್ಕ ಪುಟ್ಟ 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 ಸಾಧನೆ ಮಾಡಿದ್ರು ಅಂದರೂ ಕೂಡ ತುಂಬಾ ಖುಷಿ ಆಗ್ತದೆ. ಈಗ ಮೂರು ಗಂಟೆಗೆ ಮತ್ತೆ ಹೋಗಬೇಕು ಕರ್ಕೊಂಡು ಬರಲಿಕ್ಕೆ. ಮೂರು ಗಂಟೆ ಅಂದರೆ ಮೂರು ಗಂಟೆನೇ ಆಗಲ್ಲ, ಮೂರು ಮೂರು ಕಾಲು ಆಗ್ತದೆ. ನಾನು ಸ್ವಲ್ಪ ಅನ್ನಕ್ಕೆ ಅಕ್ಕಿ ನೆನೆಯೋಕೆ ಹೋಗಿದ್ದೆ, ಅದನ್ನು ಕೂಗಿಸಿ ಸ್ವಲ್ಪ ಊಟ ಮಾಡಿ ಒಂಚೂರು ರಿಲ್ಯಾಕ್ಸ್ ಮಾಡಬೇಕು.
ಬೆಳಗ್ಗೆ ತಿಂಡಿ ಬಂದು ಬೆಂಡಿ ಪಲ್ಯ ಮತ್ತು ಚಪಾತಿ ಮಾಡಿದ್ದೆ. ಇನ್ನು ರಾತ್ರಿ ನಿನ್ನೆ ತುಳಸಿ ಪೂಜೆ ಇತ್ತಲ್ಲ, ಸರಿಯಾಗಿ ಯಾರೂ ಊಟನೇ ಮಾಡಲಿಲ್ಲ. ಅವ್ರ ಪಪ್ಪನೂ ಕೂಡ ಬೇಗ ಹೋದರು, ಅನ್ನ ಮಾಡಿದ್ದೆಲ್ಲ ಹಂಗೆ ಉಳೀತು. ಮತ್ತಿನ್ನು ಮಕ್ಕಳು ಖೀರು ಕುಡಿದ್ರು, ಒಂದು ಸ್ವಲ್ಪ ಅನ್ನ ಮತ್ತು ಬೇಳೆ ಜೊತೆ ಸ್ವಲ್ಪ ಸ್ವಲ್ಪನೇ ಅನ್ನ ತಿಂದರು. ಹಾಗಾಗಿ ಅನ್ನ ಎಲ್ಲ ಹಂಗೆ ಮಿಕ್ತು. ಮತ್ತು ನಾನು ಅದ್ರ ಮಧ್ಯಾಹ್ನ ಅದ್ರ ಮೇಲೆ ಅನ್ನ ಮಾಡ್ಲಿಕ್ಕೆ ಹೋಗಲಿಲ್ಲ. ಪುಣ್ಯನೂ ಕೂಡ ಕಾಲೇಜಿಗೆ ಹೋದ್ಲು, ಟಿಫಿನ್ ತೊಗೊಂಡೋದ್ಲು, ಚಪಾತಿ ಬೆಂಡೆ ಪಲ್ಯನ ಮತ್ತು ಅನ್ನ ತಿಂದ್ಬಿಟ್ಟು ಹೋದ್ಲು. ಇವನು ಕೂಡ ಟಿಫಿನ್ಗೆ ತೊಗೊಂಡೋಗಿದ್ದ, ಇವಾಗ ಸ್ವಲ್ಪ ಅದನ್ನೇ ಅನ್ನ ಊಟ ಮಾಡಿಬಿಟ್ಟು ಹೋದ. ಅವರಿಬ್ರಿಗೂ ಆಯಿತು. ಈಗ ನಾನು ಇಟ್ಕೋತಾ ಇದ್ದೀನಿ. ಅದ್ರ ಮೇಲೆ ಬೆಳಗ್ಗೆನೇ ಇಡಬೇಕು ಅನ್ನೋದಾಗಿದ್ದರೆ ಮತ್ತೆ ಮತ್ತೆ ಮಿಕ್ತಿತ್ತು. ಮತ್ತು ಇನ್ನೊಂದು ಅಂದರೆ ಒಂದೊಂದು ಸಲ ಇವ್ರ ಪಪ್ಪ ಚಪಾತಿ ತಿಂತಾರೆ, ಒಂದೊಂದು ಸಲ ತಿನ್ನೋದಿಲ್ಲ. ಇವತ್ತು ಹೊಟ್ಟೆ ತುಂಬ ತಿಂದರು. ಮೂರು ಚ ಖೀರು ಈ ಥರ ಏನಾದರೂ ಸಹ ಕೊಟ್ಟರೆ ಅವ್ರು ಸರಿ ತಿನ್ನೋದೇ ಇಲ್ಲ. ಎರಡೇ ಚಪಾತಿ ಸಾಕು, ಒಂದೂವರೆ ಚಪಾತಿ ಸಾಕು ಅಂದ್ಬಿಟ್ಟು ಹಂಗೆ ಬಿಟ್ಬಿಡ್ತಾರೆ. ಹಂಗೆ ಅಂದ್ಕೊಂಡು ನಾನು ಕೊಟ್ಬಿಟ್ಟೋದೆ. ಮತ್ತು ಇವತ್ತು ಶನಿವಾರ ಅಲ್ವರ, ಹೋಟೆಲ್ನಲ್ಲಿ ಸ್ವಲ್ಪ ಮಿಕ್ಸಿಂಗ್ ಇರುತ್ತೆ ಅಂತ ಅಂದ್ಬಿಟ್ಟು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗೋರೆ. ಅವ್ರು ಮಧ್ಯಾಹ್ನನಲ್ಲಿ ಊಟ ಮಾಡೋದಿಲ್ಲ. ಏಕೆಂದರೆ ನಮ್ಮದು ಚೈನೀಸ್ ನಾನ್ ವೆಜ್ ಹೋಟೆಲ್ ಆಗೋದ್ರಿಂದ ಹೆಂಗೆ ಆದರೂ ಕೂಡ ಒಂದು ಡಾಲ್ ಫ್ರೈ ಅಂದರೆ ಈಗ ಡಾಲ್ ತಿಂದರೂ ಕೂಡ ಡಾಲ್ಗೆ ಸ್ವಲ್ಪ ಕಡಾಯಿ ಎಲ್ಲ ಇಡ್ತಾರಲ್ಲ, ಮತ್ತು ಅದಕ್ಕೆ ಎಣ್ಣೆ ಎಲ್ಲ ಹಾಕ್ತಾರಲ್ಲ, ಸ್ವಲ್ಪ ಫ್ರೈ ಮಾಡಿದ್ದೆ ಎಣ್ಣೆ ಗಿಣ್ಣೆ ಹಾಕ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಇವರು ಊಟ ಮಾಡ್ಲಿಕ್ಕೆ ಹೋಗಲ್ಲ.
ನೋಡಿ, ಕುಶಾಲ್ನ ಕರ್ಕೊಂಡು ಬಂದೆ. ಅವನಿಗಂತೂ ತುಂಬಾ ಖುಷಿ ಆಯ್ತಿತ್ತು. ಮಮ್ಮಿ ಟೀಚರ್ಸ್ ಎಲ್ಲ ಕಂಗ್ರೆಟ್ಸ್ ಹೇಳ್ತಾಯಿದ್ರು ನನಗೆ, ಅಂದರೆ ಪ್ರೈಮರಿ ಸ್ಕೂಲ್ ಟೀಚರ್ಸ್ಗಳೆಲ್ಲ ಕಂಗ್ರೆಟ್ಸ್ ಹೇಳ್ತಾಯಿದ್ರು, ಖುಷಿ ಆಯಿತು ಅಂತಂದು. ಮತ್ತು ಇದು ಬುಕ್ಸನ್ನ ಗಿಫ್ಟಾಗಿ ಕೊಟ್ಟಿದ್ದಾರೆ. ಈ ಥರ ಬುಕ್ಸ್ಗಳು ಓದೋದು ಅಂದರೆ ಅವ್ನಿಗೆ ತುಂಬಾ ಇಷ್ಟ. ಮತ್ತು ಅವನು ಏನು ಹೇಳ್ತಾ ಇದ್ದ ಅಂದರೆ, ಮಮ್ಮ ಇದು ಇಂಡಿಯನ್ ರುಪೀಸ್ನಲ್ಲಿ ಇಲ್ಲ, ಇಲ್ಲಿ ಅದು ಡಾಲರ್ನಲ್ಲಿದೆ, ಅಮೇರಿಕನ್ ಡಾಲರ್ನಲ್ಲಿ ಬರೆದಿದೆ ಅಂತ ಅಂದ್ಬಿಟ್ಟು ನನಗೆ ತೋರಿಸ್ತಾ ಇದ್ದ. ಅದು ಅವ್ನಿಗೆ ಏನಾದರೂ ಒಂದು ಹೊಸ ವಸ್ತು ಏನಾದರೂ ಬುಕ್ಸ್ ಏನಾದರೂ ಸಿಕ್ತು ಅಂತಂದರೆ ಅದ್ರ ಬಗ್ಗೆ ಎಲ್ಲ ಅವನು ಸರ್ಚ್ ಮಾಡಿ ಗೂಗಲ್ನಲ್ಲಿ ಸರ್ಚ್ ಮಾಡಿ ನನಗೆ ಹೇಳೋವರೆಗೂ ಅವನಿಗೆ ಸಮಾಧಾನ ಆಗೋದಿಲ್ಲ ಫ್ರೆಂಡ್ಸ್. ಇವತ್ತಿಗೆ ಹಳೆ ವೀಡಿಯೋಸ್ಗಳೆಲ್ಲ ಮುಗಿದು ಇನ್ನು ಮುಂದೆ ನಾನು ಆದಷ್ಟು ವಿಡಿಯೋ ಮಾಡಿದ್ರೆ ತಕ್ಷಣವೇ ಹಾಕ್ತೀನಿ. ಮಿನಿ ಬ್ಲಾಗ್ನು ಕೂಡ ಹಾಕ್ತಾಯಿದ್ದೀನಿ. ಇದು ನೆನಪಿನಲ್ಲಿ ಇರಲಿ ಅಂತ ಅಂದ್ಬಿಟ್ಟು ಹಾಕಿದಷ್ಟೇ. ಇದೆಲ್ಲ ಒಳ್ಳೊಳ್ಳೆ ನೆನಪುಗಳು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು.